ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ನ ಇನ್ನೊಂದು ಹೊಸ ವಿಶೇಷವಾದ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ PM Kisan Samman Nidhi ಯೋಜನೆ ಇದು ರೈತರಿಗೆ ಒಂದು ವಿಶೇಷವಾದ ಯೋಜನೆ ಅಂತಲೇ ಹೇಳ್ಬೋದು. ಈಗ ಇದರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿದ್ದಾರೆ. ಅಂದರೆ ಈ ಯೋಜನೆಗಳಲ್ಲಿ ಈ ಬದಲಾವಣೆ ಅಂದರೆ ಇದರಲ್ಲಿ ಸ್ವಲ್ಪ ಕೆಲವು ನಿಯಮಗಳನ್ನ ತಂದಿದ್ದಾರೆ. ಈ ನಿಯಮಗಳನ್ನ ಕಡ್ಡಾಯವಾಗಿ ಎಲ್ಲರೂ ಪಾಲಿಸಲೇಬೇಕು. ಏನಾದರೂ ಈ ನಿಯಮದಲ್ಲಿ ಏನಾದರೂ ನೀವು ಮಿಸ್ಟೇಕ್ ಮಾಡಿದ್ರೆ ನಿಮಗೆ ಬರುವ 2000 ರೂಪಾಯಿ ಅಮೌಂಟ್ ಏನಿದೆ ಅದು ಕೂಡ ಬ್ರೇಕ್ ಆಗ್ಬೋದು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಇದಕ್ಕೆ ಏನೆಲ್ಲ ನಿಯಮಗಳು ಕಡ್ಡಾಯವಾಗಿ ಮಾಡಿದಾರಂತ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ Subscribe ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ಗೆ Subscribe ಮಾಡ್ಕೊಳ್ಳಿ. ಯಾಕೆ ಇದೇ ರೀತಿ ಹೊಸ ಹೊಸ ಮಾಹಿತಿಗಳನ್ನ ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ಸೊ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಈ ಪ್ರಯೋಜನ ಪಡೆಯೋದಕ್ಕೆ ರೈತರು ಈ ಕೆಳಗಡೆ ನೀಡಿರುವ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು. ಅವು ಏನು ಅಂತ ಈಗ ನಾವು ಮುಂದೆ ನೋಡೋದಾದರೆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಕೂಡ ಇದೊಂದು ಮಹತ್ವದ ಯೋಜನೆ ಅಂತಲೇ ಹೇಳ್ಬೋದು. ಈ ಯೋಜನೆಯಡಿಯಲ್ಲಿ ರೈತರಿಗೆ ವರ್ಷಕ್ಕೆ ಸುಮಾರು ಒಂದು 6,000 ಸಹಾಯಧನ ಸಿಗುತ್ತೆ. ಈ ಯೋಜನೆ ಲಾಭ ಪಡೆಯಲು ಕೆಲ ನಿಯಮಗಳನ್ನು ರೈತರು ಈಗ ಇನ್ನು ಮುಂದೆ ಕಡ್ಡಾಯವಾಗಿ ಪಾಲಿಸಲೇಬೇಕು. ಅದೇನು ಅನ್ನೋದಾದರೆ, ಮೊದಲನೇ ನಿಯಮ, ಈಗ ಮೊದಲನೇದಾಗಿ ಸ್ಪಷ್ಟವಾಗಿ ಇಲ್ಲಿ ಹೇಳಿದ್ದಾರೆ, e-KYC ಪೂರ್ಣ ಆಗಬೇಕು. ಬ್ಯಾಂಕ್ ಖಾತೆ ಜೊತೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಲ್ಲ ಅಂತ ಒಂದ್ಸಲಿ ನಾವು ಖಾತ್ರಿ ಪಡಿಸ್ಕೋಬೇಕು. ಯಾಕಂದರೆ ಈಗ 2-3 ಬ್ಯಾಂಕ್ಗಳಿದ್ದಾಗ ಅಲ್ಲಿಂದ ಸ್ವಲ್ಪ ಕೆಲವೊಂದು ಸಲ ಆಧಾರ್ ಕಾರ್ಡ್ ಪ್ರಾಬ್ಲಮ್ ಆಗಿರುತ್ತೆ. ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಲಿಂಕ್ ಇದೆ ಅಂತ ಕಡ್ಡಾಯವಾಗಿ ಚೆಕ್ ಮಾಡ್ಕೋಬೇಕು. ಮತ್ತು ಬ್ಯಾಂಕ್ ಖಾತೆ ವಿವರಗಳನ್ನು ಇನ್ನೊಂದು ಸತಿ ಪರಿಶೀಲನೆ ಮಾಡಬೇಕು. ಯಾವ ರೀತಿ ಪರಿಶೀಲನೆ ಅಂದರೆ, ಈಗ ಆಧಾರ್ ಕಾರ್ಡ್ ಮೇಲೆ ಇರುವಂಥ ಪ್ರತಿಯೊಂದು ಸ್ಪೆಲ್ಲಿಂಗ್ ಕೂಡ ನಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಅದೇ ಇದೆ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ಈಗ ಮೊದಲೆಲ್ಲ ಸ್ವಲ್ಪ ಮಿಸ್ಟೇಕ್ ಇದ್ರೂ ನಡೀತಾ ಇತ್ತು, ಆದರೆ ಈಗ ಒಂದೇ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೂ ಕೂಡ ಅಮೌಂಟ್ ಬರೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತದೆ, ಅಕೌಂಟ್ ಕೂಡ ಫ್ರೀಸ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಸ್ಪೆಲ್ಲಿಂಗ್ನು ಇನ್ನೊಂದು ಸಲ ರಿಪೀಟಾಗಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಸಾಕಷ್ಟು ಜನರಿಗೆ ಮೊನ್ನೆ 2000 ರೂಪಾಯಿ ಬಂದೇ ಇಲ್ಲ. ಸೊ ಈಗ ಬಾಕಿ ಇರುವ ಭೂ ದಾಖಲೆಗಳ ವಿವಾದ ಏನಿರುತ್ತೆ ಅದನ್ನು ಕೂಡ ಆದಷ್ಟು ಬೇಗ ಪರಿಹರಿಸ್ಕೊಳ್ಬೇಕು. ಏನಾದರೂ ಅದರಲ್ಲಿ ಸಮಸ್ಯೆ ಇತ್ತು ಅಂದರೂ ಕೂಡ ನಿಮಗೆ ವಾರ್ಷಿಕದಲ್ಲಿ 6,000 ಬರುತ್ತಲ್ಲ, ಅದಕ್ಕೂ ಕೂಡ ನಿಮಗೆ ಬ್ರೇಕ್ ಆಗ್ಬೋದು. ಮತ್ತು ಇನ್ನೊಂದು pmkisan.gov.in ಇದರಲ್ಲಿ ಹೋಗಿ ಏನು ಮಾಡಬೇಕು, ನಮ್ಮ ಸ್ಥಿತಿ ಯಾವ ರೀತಿ ಇದೆ ಇದನ್ನು ಒಂದ್ಸಲ ನಾವು ಪರಿಶೀಲನೆ ಮಾಡ್ಕೋಬೇಕು. ಆಮೇಲೆ OTP ಹಾಗೂ ಅಧಿಸೂಚನೆಗಳಿಗಾಗಿ ಮೊಬೈಲ್ ನಂಬರನ್ನು ಅಪ್ಡೇಟ್ ಮಾಡಬೇಕು. ಸೊ ಇಷ್ಟೊಂದು ನಿಯಮಗಳನ್ನ ಕಡ್ಡಾಯವಾಗಿ ಮಾಡಿದ್ದಾರೆ. ಇದರಲ್ಲಿ ಏನಾದರೂ ಒಂದು ಸಣ್ಣ ತಪ್ಪಾಯಿತು ಅಂದರೆ ನಿಮಗೆ 4 ತಿಂಗಳಿಗೆ ಬರುವಂಥ 2000 ರೂಪಾಯಿ ಅಮೌಂಟ್ಗೆ ಬ್ರೇಕ್ ಆಗೋದಂತೂ ಗ್ಯಾರಂಟಿ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟೇ ಆಗಿತ್ತು. ಮಾಹಿತಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮಾಹಿತಿ ಸಿಗೋಣ ಮತ್ತೊಂದು ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.